ಮೀನಿಗೆ ತುಂಬಾ ಬುದ್ಧಿ ಜಾಸ್ತಿ, ಮೀನಿನ ತಲೆ ತಿನ್ಬೇಕು ಅಂತ ದೊಡ್ಡವ್ರು ಹೇಳ್ತಾರೆ. ಆದ್ರೆ ಮೀನು ತಲೆ ತಿನ್ನೋದಕ್ಕೆ ಬುದ್ಧಿ ಇರ್ಬೇಕು. ಬುದ್ಧಿ ಇಲ್ಲ ಅಂದ್ರೆ ಯಾಕಲ್ಲೂ ತಿನ್ನಕ್ಕಾಗಲ್ಲ. ಯಾಕಂದ್ರೆ ತುಂಬಾ ಪೇಷನ್ಸ್ ಇಂದ ತಿನ್ಬೇಕು. ಇಲ್ಲಿ ತುಂಬಾ ಜನ ದೊಡ್ಡವ್ರನ್ನ ನೋಡ್ತಿದ್ದೆ, ಅವ್ರೆಷ್ಟು ನಿಧಾನ ತಿಂತಿದ್ರು. ನಾವು
ಗೊತ್ತಾಗಿ ಬಟ್ ತುಂಬಾ ಚೆನ್ನಾಗಿರುತ್ತೆ ಸರ್. ವರ್ತು 109 ರೂಪಾಯಿ ಆರಾಮಾಗಿ ಕಣ್ಣು ಮುಚ್ಕೊಂಡು ಕೊಡ್ಬೋದು, ಹೊಟ್ಟೆ ತುಂಬ ಊಟನೂ ಮಾಡ್ಬೋದು. ಆಮೇಲೆ ಏನೋ ಕಲರ್ ಅಂತೆ, ಸೋಡಾ ಅಂತೆ, ಈ ಥರದೆಲ್ಲ ಏನು ಮಿಕ್ಸಿಂಗ್ ಎಲ್ಲ ಅವೆಲ್ಲ ಏನು ಮಾಡೋದಿಲ್ಲ. ತುಂಬಾ ಈ ಆಟೋ ಚಾಲಕರಿಗಾಗಿರ್ಬೋದು ಅಥವಾ ಪೌರ ಕಾರ್ಮಿಕರಿಗಾಗಿರ್ಬೋದು ಅಥವಾ ಮತ್ತೆ ಕೂಲಿ ಕಾರ್ಮಿಕರಿಗಾಗಿರ್ಬೋದು, ಎಲ್ಲರಿಗೂ ಹೊಟ್ಟೆ ತುಂಬ ಊಟ ಸಿಗುತ್ತೆ. ಆರಾಮಾಗಿ ಬಂದು ಊಟ ಮಾಡ್ಬೋದು. ನೀವು ನೋಡ್ಬೋದು, ಸುಮಾರು ಜನ ಅಫಿಷಿಯಲ್ಸ್ಗಳ ನೋಡಿ ಅಲ್ಲೆಲ್ಲ ಅವರುಗಳು ಬಂದು ಎಲ್ಲ ಬಂದು ಇಲ್ಲಿ ಊಟ ಮಾಡ್ತಾರೆ.
ಹೌದು, ಡಾಕ್ಟರ್ ಕೂಡ ಬಂದಿದ್ರು ಸರ್ ಇಬ್ರು.
ಕ್ಲೀನಿಂಗ್ ಕೂಡ ತುಂಬಾ ಚೆನ್ನಾಗಿದೆ, ಕ್ಲೀನಿಂಗ್ ಇದೆ.
ಇವತ್ತು ಏನ್ ತಗೊಂಡಿರಿ ಸರ್ ನೀವು? ಚಿಕನ್ ಊಟ?
ಸರ್, ನಾನು ಚಿಕನ್ ಊಟ ತಗೊಂಡಿದ್ದೀನಿ.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾವು ಬಂದಿವಿ ಬೆಂಗಳೂರಿನ ಬಸವೇಶ್ವರ ಹೌಸಿಂಗ್ ಬೋರ್ಡ್ ಬ್ರಿಡ್ಜ್ ಮೇಲೆ ಇರುವಂತ ಕನ್ನಡದ ಕೈ ರುಚಿ. ಆಹಾ, ಎಲ್ಲ ರುಚಿಗಳನ್ನ ನೋಡಿದ್ವಿ, ಕನ್ನಡದ ಕೈ ರುಚಿ ಅಂತೆ ನೋಡೋಣ ಹೇಗಿದೆ ಅಂತ. ಕನ್ನಡದ ಕೈ ರುಚಿ ಏನ್ ವಿಶೇಷ ಅಂತಂದ್ರೆ ಇಲ್ಲಿ 109 ರೂಪಾಯಿಗೆ ಮೀನೂಟ, ಮೀನು, ಮೊಟ್ಟೆ, ಮುದ್ದೆ, ರೈಸು ಅನ್ಲಿಮಿಟೆಡ್, ಎಷ್ಟಾರ ತಿನ್ರಿ. ಇನ್ನು ಚಿಕನ್ ಊಟದಲ್ಲಿ ಚಿಕನ್ನು, ಮೊಟ್ಟೆ, ಮುದ್ದೆ, ರೈಸು ಎಷ್ಟಾರ ತಿನ್ರಿ, ಅನ್ಲಿಮಿಟೆಡ್ ಊಟವನ್ನ ಇಲ್ಲಿ ಶುರು ಮಾಡಿದ್ದಾರೆ. ಈಗ ಸ್ವಲ್ಪ ದಿವಸದಿಂದ ಬನ್ನಿ, ಅಲ್ಲಿ ಏನೇನ್ ಸಿಗ್ತಾ ಇದೆ, ಯಾವ ಕಾರಣಕ್ಕೆ ಇದೆಲ್ಲ ಕೊಡ್ತಿದ್ದಾರೆ, ತಿನ್ನೋರ್ನು ನೋಡೋಣ, ನಾವು ತಿನ್ನೋಣ ಬನ್ನಿ.
ನಮಸ್ತೆ, ನನ್ನ ಹೆಸರು ಸುನಿಲ್ ಅಂತ. ಸೊ ಹೋಟೆಲ್ ಓನರ್ ನಾನೇ ಹೌದು. ಸೊ ನಮ್ಮ ಹೋಟೆಲ್ ಸ್ಟಾರ್ಟ್ ಮಾಡಿದ್ದು ಒಂದು ಫುಟ್ಪಾತ್ ಮೇಲೆ ಸ್ಟಾರ್ಟ್ ಮಾಡಿದ್ದು ನಾವು. ಫುಟ್ಪಾತ್ ಮೇಲೆ ಇದೇ ಬ್ರಿಡ್ಜ್ ಮೇಲೆ ಸ್ಟಾರ್ಟ್ ಮಾಡಿದ್ದು ನಾವು. 2 ವರ್ಷ ಆಯ್ತು ನಾವು ಸ್ಟಾರ್ಟ್ ಮಾಡಿ. ಸೊ ಇವಾಗ ನಾವು ದೊಡ್ಡದಾಗೆ ಒಂದು ಹೋಟೆಲ್ ಸ್ಟಾರ್ಟ್ ಮಾಡಿದೀವಿ. ಉದ್ದೇಶ ಅಷ್ಟೇ, ಜನಗಳಿಗೆ ಹೊಟ್ಟೆ ತುಂಬಾ ಊಟ ಕೊಡ್ಬೇಕಂತ ಉದ್ದೇಶದಿಂದ ಸ್ಟಾರ್ಟ್ ಮಾಡಿರೋದು. ಜನಗೆಲ್ಲ ಕ್ವಾಂಟಿಟಿ ವೈಸ್ ಇರ್ಬೋದು, ಹೈಜಿನಿಕ್ ಇರ್ಬೋದು, ಎಲ್ಲ ತುಂಬಾ ಚೆನ್ನಾಗಿದೆ. ಕಸ್ಟಮರ್ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಅದಕ್ಕಾಗಿ ನಾವು ಹೋಟ್ಲೆ ಮಾಡಿರೋದು. ನಮ್ದು ಬಂದು ಸರ್, ಇವಾಗ ನಮ್ದು ಊಟ ಬಂದು ಮೀನು ಊಟ ಅಂತೇಳಿ. ಮೀನು ಊಟದಲ್ಲಿ ನಮ್ದು ಎರಡು ಮೀನು ಕೊಡ್ತೀವಿ, ಮುದ್ದೆ ರೈಸು ಅನ್ಲಿಮಿಟೆಡ್, ಒಂದು ಮೊಟ್ಟೆ ಫ್ರೀ ಅದಕ್ಕೆ. ಅದು ಬಿಟ್ರೆ ನಮ್ದು ಚಿಕನ್ ಮಿಲ್ಸ್ ಅಂತ ಒಂದಿದೆ, ಅದು ಕೂಡ ಚಿಕನ್ ಕೊಡ್ತೀವಿ, ಒಂದು ಮೊಟ್ಟೆ ಫ್ರೀ, ಮುದ್ದೆ ರೈಸು ಅನ್ಲಿಮಿಟೆಡ್. ಅದು ಬಿಟ್ರೆ ಸರ್, ಮುದ್ದೆ ರೈಸು ಅನ್ಲಿಮಿಟೆಡ್, ಆಮೇಲೆ ಒಂದು ಮೊಟ್ಟೆ ಕೊಡ್ತೀವಿ, ಅದು 70 ರೂಪಾಯಿ ಚಾರ್ಜ್ ಮಾಡ್ತೀವಿ. ಅದು ಬೇರೆ ನಮ್ದು ಅಡಕೆ ಪ್ಲೇಟು, ಯೂಸ್ ಅಂಡ್ ಥ್ರೋ ಪ್ಲೇಟ್ ಹಾಕ್ತೀವಿ. ಯಾವುದೇ ಥರದ ಸ್ಟೀಲ್ ಪ್ಲೇಟು ಅಥವಾ ಪ್ಲಾಸ್ಟಿಕ್ ಪ್ಲೇಟು ಆ ಥರ ಯಾವುದು ಹಾಕಲ್ಲ. ಯಾಕೆಂದ್ರೆ ನಮಗೆ ಮಿಡ್ಲ್ ಕ್ಲಾಸಿಂದ ಸ್ಟ್ಯಾಂಡರ್ಡ್ ಪರ್ಸನ್ ಬರ್ತಾರೆ, ಆ ಉದ್ದೇಶದಿಂದ ನಾವು ಮಾಡಿರೋದು.
ಅದಕ್ಕಿಂತ ಆರೋಗ್ಯನೂ ಮುಖ್ಯ.
ಹೌದು ಸರ್, ಹಾಗಾಗಿ ನಾವು ಇದನ್ನ ಇವಾಗ ಸ್ಟಾರ್ಟ್ ಮಾಡಿರೋದು. ನಮ್ದು ಸರ್ ಇದು ಬಂದು location ಬಂದು ಬ್ಯಾಂಗ್ಳೂರು ವಿಜಯನಗರ ಹೌಸಿಂಗ್ ಬೋರ್ಡ್ ಬ್ರಿಡ್ಜ್, ಇದು ಗೋವಿಂದರಾಜ್ ನಗರಿಗೆ ಬರುತ್ತೆ.
ಹಾ ಹಾ
ಸೊ ನಮಗಿದು ನಮ್ಗೆ ಓಪನಿಂಗ್ ನಮ್ದು ML ಆದಂತ ನಮ್ಮ ಸರ್ ಪ್ರಿಯಕೃಷ್ಣ ಸರ್ ಅವರೇ ಕೂಡ ನಮಗೆ ಓಪನ್ ಮಾಡಿ ಕೊಟ್ಟಿರೋದು.
ಹಾ ಹಾ
ಹೋಟ್ಲು ಓಪನಿಂಗ್ ಅವ್ರು ಬಂದು ಓಪನ್ ಮಾಡಿ ಕೊಟ್ಟಿರೋದು.
ಹ್ಮ್ ಹ್ಮ್
ಸೊ ಇವಾಗ ಟೇಸ್ಟ್ ವೈಸು ಕ್ವಾಂಟಿಟಿ ವೈಸು ಚೆನ್ನಾಗೆ ಕೇಳಬೇಕಾಗತ್ತೆ, ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ. ಅದಕ್ಕಾಗಿ ನಾವು ದೊಡ್ಡದಾಗಿ ಹೋಟ್ಲ್ ಮಾಡಿರೋದು.
ಹ್ಮ್ ಹ್ಮ್ ಸರ್, ಈಗ ನಾವು ಕೂಡ ಊಟ ಮಾಡಿದ್ವಿ, ಮೀನು ಊಟ, ಚಿಕನ್ ಊಟ ಎರಡು ಕೂಡ ನಾವು ಊಟ ಮಾಡಿದ್ವಿ.
ಹಾ ಸರ್, ಹೌದು ಹೌದು ಸರ್,
ಟೇಸ್ಟ್ ಅಂತೂ ಪಕ್ಕ ಮಂಡ್ಯ ಶೈಲಿ ಇದೆ.
ಹೌದು ಸರ್.
ವೀಕ್ಷಕರೇ, ಕನ್ನಡದ ಕೈ ರುಚಿಯಲ್ಲಿ ನಾವು ಕೂಡ ಮೀನು ಊಟವನ್ನ ತಗೊಂಡಿದೀವಿ. ನೋಡಿ, ಈ ತರ ಮೀನ್ ಸ್ಲೈಸ್ ಕೊಡ್ತಾರೆ. ತಲೆ ಬೇಕು ಅಂದ್ರೆ ದೊಡ್ಡ ದೊಡ್ಡ ತಲೆಗಳನ್ನೇ ಕೊಡ್ತಾರೆ. ಎಷ್ಟೆಷ್ಟು ದೊಡ್ಡ ತಲೆ ಇದೆ. ಮುದ್ದೆ ಕೊಡ್ತಾರೆ, ಮೊಟ್ಟೆ ಕೊಡ್ತಾರೆ.
ರೈಸ್ ಬೇಕು ಅಂದ್ರೆ ರೈಸು ಕೊಡ್ತಾರೆ, ಮುದ್ದೆ ರೈಸ್ ಎಷ್ಟಾರು ತಿನ್ಬೋದು. ಈ ಕನ್ನಡದ ಕೈ ರುಚಿಯ ಮೀನ್ ಊಟಕ್ಕೆ ತುಂಬಾ ಡಿಮ್ಯಾಂಡ್ ಇದೆ ಇಲ್ಲಿ, ತುಂಬಾ ಜನ ಬಂದು ತಿಂತಾರೆ. ಯಾಕೆಂದ್ರೆ ನಮ್ಮ ಈ ಕಡೆ ಕೆಲವ್ರಿಗೆ ಮೀನ್ ಊಟ ಸರಿಯಾಗಿ ಮಾಡಕ್ ಬರಲ್ಲ, ಅಂದ್ರೆ ಅದು ಟೇಸ್ಟ್ ಆಗಿರ್ಬೋದು, ಅದು ಮಾಡೋ ರೀತಿ. ಹಂಗಾಗಿ ಇದನ್ನ ಮಾಡ್ತಾ ಇರುವಂತವ್ರು, ಹೋಟೆಲ್ ನಡೆಸ್ತಾ ಇರುವಂತವ್ರು ಕರಾವಳಿ ಭಾಗದಲ್ಲಿ ಮಂಗಳೂರು ಸೈಡ್ ಅಲ್ಲಿ ಕೆಲಸ ಮಾಡಿ ಅಲ್ಲಿ ಕಲ್ತ್ ಬಂದು ಇಲ್ಲಿ ಮಾಡ್ತಾ ಇರೋದು. ಅದಕ್ಕೆ ಬಂದವರೆಲ್ಲರೂ ಕೂಡ ಮೀನ್ ಊಟನ ತಗೋತಾ ಇದ್ದಾರೆ. ನಾವು ಕೂಡ 109 ರೂಪಾಯಿ ಮೀನ್ ಊಟ ಅನ್ಲಿಮಿಟೆಡ್ ಊಟ ತಗೊಂಡಿದೀವಿ. ಮೀನ್ ಊಟ ಹೇಗಿದೆ ಅಂತ ಫಸ್ಟ್ ನೋಡೋಣ, ಮುದ್ದೆ ಟೇಸ್ಟ್ ನೋಡೋಣ, ಮುದ್ದೆಗೆ ಹೇಗ್ ಬರುತ್ತೆ ಅಂತ ಹೇಳಿ. ಹಳ್ಳಿ ಕಡೆ ಕೆಲವರು ಲೇಡೀಸ್ಗಳಿಗೆ ಮಾತ್ರ ಮೀನ್ ಸಾಂಬಾರ್ ಮಾಡಕ್ ಬರುತ್ತೆ. ಮುದ್ದೆಗೂ ಸಾಂಬಾರ್ ಹೇಗಿದೆ? ಹುಳಿ ಖಾರ ಎಲ್ಲ ಸಖತ್ತಾಗಿ ಮಾಡೋರೆ ನಿಜವಾಗ್ಲು. ಅದಕ್ಕೆ ಹುಳಿ ಖಾರ ಉಪ್ಪು ಖಾರ ಸಖತ್ತಾಗಿರೋದಕ್ಕೆ ಇವ್ರು ಇಷ್ಟೊಂದ್ ಜನ ಬಂದು ತಿಂತಾ ಇದಾರೆ. ನಿಜವಾಗ್ಲು ಮುದ್ದೆ ಮಾತ್ರ ಸಖತ್ತಾಗಿ ಚೆನ್ನಾಗಿದೆ. ತಲೆ ಕೊಟ್ಟಿದ್ದಾರೆ, ಪೀಸ್ ಕೊಟ್ಟಿದ್ದಾರೆ. ಪೀಸ್ ಸ್ವಲ್ಪ ತಿಂದು ನೋಡೋಣ, ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಎಲ್ಲ ಡಾಕ್ಟ್ರು ಹೇಳ್ತಾರೆ ಈಗ ಚಿಕನ್ ಮಟನ್ ಗಿಂತ ಜಾಸ್ತಿ ಫಿಶ್ ತಿನ್ನಿ ಅಂತ. ಈ ಹೋಟ್ಲಲ್ಲಿ ಫಿಶ್ ಮಾಡ್ತಂದ್ರೆ ಫಿಶ್ ಫುಲ್ ಡಿಮ್ಯಾಂಡ್ ಆಗ್ಬಿಟ್ಟಿದೆ. ಫಿಶ್ ಸೂಪರ್ ಆಗಿದೆ, ಸಖತ್ತಾಗಿದೆ. ಹಿಂಗ್ ಬಿಡಿಸ್ಕೊಂಡು ಒಂದೊಂದೇ ಮುಳ್ಳಿರ್ತದೆ, ಜಸ್ಟ್ ಹಿಂಗ್ ತೆಗೆದ್ಬಿಟ್ಟು ತಿಂತಾ ಇರೋದು ಅಷ್ಟೇ. ಆಮೇಲೆ ಇನ್ನೊಂದೇನು ಅಂದ್ರೆ ಮೀನಿಗೆ ತುಂಬಾ ಬುದ್ಧಿ ಜಾಸ್ತಿ, ಮೀನಿನ ತಲೆ ತಿನ್ಬೇಕು ಅಂತ ದೊಡ್ಡವ್ರು ಹೇಳ್ತಾರೆ. ಆದ್ರೆ ಮೀನಿನ ತಲೆ ತಿನ್ನೋದಕ್ಕೆ ಬುದ್ಧಿ ಇರ್ಬೇಕು. ಬುದ್ಧಿ ಇಲ್ಲ ಅಂದ್ರೆ ಯಾಕಲ್ಲೂ ತಿನ್ನಕ್ಕಾಗಲ್ಲ. ಯಾಕಂದ್ರೆ ತುಂಬಾ ಪೇಷನ್ಸ್ ಇಂದ ತಿನ್ಬೇಕು. ಇಲ್ಲಿ ತುಂಬಾ ಜನ ದೊಡ್ಡವ್ರನ್ನ ನೋಡ್ತಿದ್ದೆ, ಅವ್ರೆಷ್ಟು ನಿಧಾನ ತಿಂತಿದ್ರು. ನಾವು ರಮ ರೂಮಿನ್ ತಿಂದ್ರೆ ಆಗಲ್ಲ. ಮೀನೊಂದು ಇಂಥವ್ ತಿನ್ಬೋದು. ಮುಳ್ಳು ಗಿಳ್ಳು ಇರ್ತವೆ, ಹಂಗಾಗಿ ನೋಡ್ಕೊಂಡ್ ತಿನ್ಬೇಕು. ನೋಡಿ ತಲೆ ಅಂತೂ ಸಖತ್ತಾಗಿದೆ. ಇದಕ್ಕಿಂತ ದಪ್ಪ ದಪ್ಪ ತಲೆಗಳು ಬರ್ತವೆ. ಅಯ್ಯಪ್ಪ, ಒಂದೊಂದ್ ತಟ್ಟೆ ನೋಡ್ರಿ ಇಷ್ಟು ದಪ್ಪ ಇರ್ತವೆ. ಸಖತ್ತಾಗಿದೆ, ಸೂಪರ್ ಆಗಿದೆ ನಿಜವಾಗ್ಲೂ ಕೂಡ. ಮೀನ್ ಊಟ ಸಖತ್ತಾಗಿದೆ. ಮೀನ್ ರುಚಿ ಆಗಿರ್ಬೋದು, ಅದಕ್ಕೆ ಶುಚಿ ಆಗಿರ್ಬೋದು, ಸಖತ್ತ ಮಾಡಿದ್ರೆ ಈ ತರ ಇದರಲ್ಲಿ ಎಲೆಯಲ್ಲಿ ಕೊಡ್ತಾರೆ, ಚೆನ್ನಾಗಿದೆ. ಬನ್ನಿ ತಿನ್ನಿ. 109 ರೂಪಾಯಿಗೆ ಯಾರು ಅನ್ಲಿಮಿಟೆಡ್ ಊಟವನ್ನ ಕೊಡ್ತಾರೆ, ಮೀನ್ ಊಟ ಚಿಕನ್ ಊಟವನ್ನ. ಬನ್ನಿ ಈ ಕಡೆ ಬಂದಾಗ ತಿನ್ನಿ. ಶೈಲಿ ಇದೆ.
ಹೌದು ಸರ್. ಸರ್ ನಾವು ಹೇಳ್ಬೇಕಂದ್ರೆ ನಾನು ಒಂದು ಮಲ್ಪೆಲ್ಲಿ ನಾನು ವರ್ಕ್ ಮಾಡಿ ಬಂದಿರೋದು ನಾನು ಉಡುಪಿ ಮಲ್ಪೆಲ್ಲಿ.
ನೀವೇ ಮೊದಲು.
ಸೊ ಅದೇ ಟೇಸ್ಟ್ ನಾವ್ ಯಾಕೆ ಮಾಡಬಾರ್ದು, ನಮ್ಮ ಕೈಲಿ ಯಾಕಾಗಲ್ಲ ಅಂತ ಉದ್ದೇಶ ನಾನು ಸ್ಟಾರ್ಟ್ ಮಾಡಿರೋದು.
ಒಬ್ರು ವ್ಯೂವರ್ಸ್ ಹೇಳಿದ್ರು, ಊಟ ಮಾಡಿದವರು ಮಂಡ್ಯ ಸೈಡ್ ಅವರು, ಮೀನ್ ಊಟವನ್ನ ಸರಿಯಾಗಿ ಯಾರ ಕಡೆ ಮಾಡಕ್ ಬರೋದಿಲ್ಲ, ಮೀನ್ ಊಟ ಸಖತ ಮಾಡಿದ್ರು ಅಂದ್ರೆ ನಿಮಗೆ ಅದು ಮಲ್ಪೆಲ್ ಕೆಲಸ ಮಾಡಿದ ಅನುಭವ.
ಹೌದು ಸರ್, ಹೌದು. ಹೌದು ಸರ್, ಹೌದು. ಹೌದು ಹೌದು ಹೌದು
ಹಾ ಹಾ ಸರ್, ಆಮೇಲೆ ನೀವು ಬರೋದಕ್ಕಿಂತ ಮುಂಚೆನೆ ಜನ ಕಾದ್ ನಿಂತಿದ್ರು.
ಅದೇ ಹೌದು ಸರ್.
ಇದು
ಯಾಕೆಂದ್ರೆ ಸರ್ ನಮಗೆ ವರ್ಕರ್ಸು ನಮಗೆ ತುಂಬಾ ಇಂಪಾರ್ಟೆಂಟು.
ಹಾ
ನಾವು ಹೇಗೆ ಅವ್ರನ್ನ ಚೆನ್ನಾಗಿ ನೋಡ್ತೀವಿ, ಅವ್ರು ಅವರೇ ನಮಗೆ ಹೇಳ್ಬೇಕು ಜನ.
ಹಾ
ಅದು ಬಿಟ್ರೆ ನಮ್ಮ ವರ್ಕರ್ಸು ಅವರೇ ನಮಗೆ ಸಪೋರ್ಟ್ ಹೇಳ್ಬೇಕಂದ್ರೆ, ಅದು ಬಿಟ್ರೆ ನಮ್ಮ ಅಪ್ಪು ಬಾಸು ಹೇಳ್ಬೇಕಂದ್ರೆ.
ಹ್ಮ್ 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 ಹಾ
ಸೊ ಅದಕ್ಕೆ ನಾವೇನ್ ಮಾಡ್ತೀವಿ, ವರ್ಕರ್ಸಿಗೆ ಜಾಸ್ತಿ ನಾವು ತೊಂದರೆ ಕೊಡಲ್ಲ. ನಾವ್ ಹೇಗಿರ್ತೀವಿ ಅದೇ ತರ ಅವ್ರೇನ್ ಕೆಲಸ ಮಾಡ್ತಾರೆ ಅದೇ ತರ ನಾವು ಕೆಲಸ ಮಾಡ್ತೀವಿ.
ಸರ್, ಇದು ಶುರುವಾಗಿ ಎಷ್ಟು ದಿವಸ ಆಯ್ತು ಇಲ್ಲಿ?
ಒಂದ್ ಸರ್ ಸ್ಟಾರ್ಟ್ ಮಾಡಿ ಇವಾಗ ಒಂದು 2 ವೀಕ್ಸ್ ಆಯ್ತು ಸರ್ ನಮ್ದು ಇವಾಗ.
2 ವೀಕ್ ಏನೇ ಇಷ್ಟೊಂದು ಜನ ಬರ್ತಾ ಇದಾರೆ, ಅದು ಕಾದು ಬಂದಿರ್ತಾರೆ.
ಹೌದು ಸರ್. ಸರ್ ಫುಟ್ಪಾತ್ ಮೇಲೆ ನಮ್ದು ತುಂಬಾ ಕ್ರೌಡ್ ಇತ್ತು ಸರ್.
ಹಾ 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 ಹ್ಮ್ ಹ್ಮ್ ಹ್ಮ್
ಹೇಳ್ಬೇಕಂದ್ರೆ ತಳ್ಳೋ ಗಾಡಿಲಿ ಸ್ಟಾರ್ಟ್ ಮಾಡಿದ್ದು, ಆಮೇಲೆ ಆಟೋದಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು, ಇವಾಗ ಹೋಟ್ಲೇ ಮಾಡಿದ್ವಿ. ಏನಕ್ಕಪ್ಪ ಅಂದ್ರೆ ಓಪನ್ ಏನಕ್ಕೆ ಬಿಟ್ಟಿದ್ದಂದ್ರೆ ಜನಗೆ ಗೊತ್ತಾಗ್ಬೇಕು.
ಹಾ ಹಾ
ಜನಗೆ ಪಬ್ಲಿಸಿಟಿ ಗೊತ್ತಾಗ್ಬೇಕು.
ಆಮೇಲೆ ಮತ್ತೆ ಕವರ್ ಮಾಡ್ತೀರಾ?
ಹೌದು ಸರ್, ಆಮೇಲೆ ನಾವು ಕವರ್ ಮಾಡ್ತೀವಿ. ಈಗ ಇಲ್ಲಿ ಯಾವುದೇ ತರದ್ದು ನಾವು ಕಿಚನ್ ನಡ್ಸೋ ಯಾವ್ದು ಮಾಡಲ್ಲ.
ಇದೆಲ್ಲ ಎಲ್ಲಿ ತಯಾರಾಗುತ್ತೆ?
ಇದು ನಮ್ 2 BHK ಮನೆ ಗೋಡಾಮ್ ಇದೆ, ಗೋಡಾಮಲ್ಲೇ ನಾವು ರೆಡಿ ಮಾಡೋದು.
ನೀವು ಮನೇಲಿ ಮಾಡ್ಕೊ
ಮನೇಲಿ ರೆಡಿ ಮಾಡಿ ಆಟೋದಲ್ಲೇ ತಗೊಂಡ್ಬಂದು ಇಲ್ಲಿ ಸ್ಟಾರ್ಟ್ ಮಾಡೋದು.
ಒಟ್ಟು ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್?
ವರ್ಕರ್ಸ್ ಒಂದ್ 6 ಜನ ಇದಾರೆ ಸರ್ ನಮ್ಮ.
6 ಜನ?
6 ಜನ ಇದಾರೆ.
6 ಜನ ಇದ್ರು ಕೂಡ ನಿಮ್ ಕೈಲಿ ಕೊಡಕ್ಕೆ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ. ಇನ್ನು ಯಾರಾದ್ರೂ ನಾವು ನೋಡ್ತಾ ಇದೀವಿ ಬೇರೆ ಒಂದು ಇಬ್ಬರನ್ನು ಚೆನ್ನಾಗಿರೋರ್ನ.
ಯಾಕೆಂದ್ರೆ ಊಟ ಬರೋರ್ಗೆ ಆ ಟೈಮ್ ಕೊಡಬೇಕು.
ಹೌದು ಸರ್. ಇನ್ನೊಂದು, ನಾವು ಈಗ ಸದ್ಯಕ್ಕೆ ಪ್ರೆಸೆಂಟ್ ಯಾವ್ದು ಬಿಲ್ ತಗೊಳ್ತಾ ಇಲ್ಲ. ಯಾಕೆಂದ್ರೆ ನಮ್ಮ ಆಲ್ಮೋಸ್ಟ್ ನಮಗೆ ಬಿಲ್ ತುಂಬಾ ಹೋದ್ರು ಕೂಡ ನಾವು ತಲೆ ಕೆಡ್ಸ್ಕೊಳ್ಳಲ್ಲ.
ಅದೊಂದು ಬೇರೆ ಕಡೆ ಎಲ್ಲ ಟೋಕನ್
ಉದ್ದೇಶ ಜನ ತಿಂದು ಉಳ್ದಷ್ಟು ನಮ್ದು, ದೇವ್ರು ಕೊಟ್ಟಷ್ಟು ಅಷ್ಟು.
ಟೋಕನ್ ಕೊಟ್ಟು ಇಸ್ಕೊತಾರೆ, ಅದ್ರಲ್ಲಿ ತಗೋತಾ ಇಲ್ಲ.
ಯಾಕಂದ್ರೆ ಅವ್ರು ಊಟ ಮಾಡಿದ್ಮೇಲೆ ಅವ್ರು ಏನ್ ಕೊಡೋದು ಅದೇ ನಾವು ತಗೊಳ್ಳೋದು. ಈಗ ಸದ್ಯಕ್ಕೆ ಬಿಲ್ ಯಾವ್ದೇ ತರದ್ದು ಮಾಡ್ತಾ ಇಲ್ಲ. ಸ್ವಲ್ಪ ದಿನಗಳಾದ್ಮೇಲೆ ಆ ಬಿಲ್ ಸಿಸ್ಟಮ್ ಮಾಡಿ ಸರ್, ಟೋಕನ್ ಸಿಸ್ಟಮ್ ಮಾಡ್ತೀವಿ.
ಬಟ್ ಯಾರೋ ನಮ್ ಕನ್ನಡ ಜನ ಹೆಸರು ಕನ್ನಡದ ಕೈ ರುಚಿ ಇಟ್ಟಿದ್ದೀರಾ, ಯಾರು ಮೋಸ ಮಾಡಲ್ಲ ಅನ್ಸುತ್ತೆ.
ಹೌದು ಸರ್. ಯಾಕೆ ಸರ್, ಇದು ನಮ್ದು ಹೆಸರಿಡಕ್ಕೆ ಅಂತಾನೆ ನಾವು ತುಂಬಾ ಕಷ್ಟಪಟ್ಟು ಒಂದು ಹೆಸರಿಡಕ್ಕೆ ಅಂತ ತುಂಬಾ ಜನ ಕೇಳ್ಪಟ್ಟಿರೋದು. ಯಾರು ಕೂಡ ನಮ್ಮನ್ನ ಹೆಸರು ಕೊಡಕ್ ಕೂಡ ಹಿಂದೆ ಮುಂದೆ ನೋಡಿದ್ದಾರೆ. ಕೆಲವೊಂದ್ ಜನ ದುಡ್ಡು ಫ್ರಾಂಚೈಸಿಯಿಂದಾನು ಎಕ್ಸ್ಪೆಕ್ಟೇಷನ್ ಮಾಡಿದ್ದಾರೆ.
ಈ ಕನ್ನಡದ ಕೈ ರುಚಿ ಅಂತಾನೆ ಯಾಕೆ ಇಟ್ರಿ?
ಏನಕ್ಕೆ ಇಟ್ಟಿದ್ದು? ನಾವು ಕಾವೇರಿ ನೀರು ಕುಡಿತಾ ಇರೋ, ಕನ್ನಡದಲ್ಲೇ ನಾವು ಹುಟ್ಟಿ ಬೆಳೆದವರು, ಕಾವೇರಿ ನೀರು ಕುಡಿದು ಬಿಟ್ಟು ನಾವ್ ಯಾಕೆ ಇಡಬಾರ್ದು ಅಂತ ಹೇಳ್ಬಿಟ್ಟು ಆ ಉದ್ದೇಶದಿಂದ ಕನ್ನಡದ ಕೈ ರುಚಿ ಅಂತ ಹೆಸರಿಟ್ಟಿದ್ದು ಸರ್.
ಕನ್ನಡ
ಆ ಹೆಸರು ತಕ್ಕಂಗೆನೆ ಯಾವ್ದೇ ಕೆಮಿಕಲ್ ಎಲ್ಲ ಪ್ಯೂರ್ ನ್ಯಾಚುರಲ್ ಆಗಿ ಮನೆಯಲ್ಲೇ ಫಿಲ್ಟರ್ ವಾಟರ್, ಮುದ್ದೆ, ರೈಸು, ಆಮೇಲೆ ಮೀನ್ ಇರ್ಬೋದು ಸರ್, ಚಿಕನ್ ಇರ್ಬೋದು, ಎಲ್ಲ ಫಿಲ್ಟರ್ ವಾಟರ್ ಯೂಸ್ ಮಾಡೋದು ನಾವು.
ಸರ್, ಇಬ್ರು ಡಾಕ್ಟರ್ ಕೂಡ ಬಂದಿರು ಸ್ಟಾರ್ಟಿಂಗ್.
ಹೌದು ಸರ್, ಹೌದು ಸರ್.
ಇಬ್ರು
ಇಲ್ಲ ಸರ್, ನೇರ ಅನನ್ಯ ಹಾಸ್ಪಿಟಲ್ ಇದೆ, ಅದು ಗೌರ್ಮೆಂಟ್ ಹಾಸ್ಪಿಟ್ಲ್. ಅಲ್ಲಿಂದ ವರ್ಕರ್ಸ್ ತುಂಬಾ ಜನ ಬರ್ತಾರೆ.
ಅವರು ಬಂದು ಊಟ ಮಾಡ್ತಾರೆ.
ಡಾಕ್ಟರ್ ಬರ್ತಾರೆ, ನರ್ಸ್ ಬರ್ತಾರೆ. ಸೊ ವರ್ಕ್ ಮಾಡಿ ಪ್ರತಿಯೊಬ್ರು ಬಂದು ಊಟ ಮಾಡಿ ತಗೊಂಡ್ ಹೋಗ್ತಾರೆ, ಇಲ್ಲ ಪಾರ್ಸಲ್ ತಗೊಂಡ್ ಹೋಗ್ತಾರೆ.
ಸರ್, ಈಗ ಎಷ್ಟು ಕೆಜಿ ಮೀನು ಡೈಲಿ ಆಗ್ತಾ ಇದೆ?
ಸರ್, ಮಿನಿಮಮ್ ಇವಾಗ 50-100 ಕೆಜಿ ಮೇಲೆ ಓಡ್ತಿದೆ ಸರ್.
100 ಕೆಜಿ ಮೀನು ಹೋಗ್ತಾ ಇದೆ. ಚಿಕನ್?
2 ವೀಕ್ಸ್ ಆಯ್ತು. ಚಿಕನ್ ಒಂದು 50 ಕೆಜಿ ಓಡ್ತಾ ಇದೆ ಸರ್ ನಮ್ದು.
ಚಿಕನ್ ಗಿಂತ ಮೀನೇ ಜಾಸ್ತಿ ಹೋಗ್ತದೆ.
ಹೌದು. ಮೀನ್ ಜಾಸ್ತಿ ಸರ್.
ಅಂದ್ರೆ ಇಲ್ಲಿ ಮೀನಿಗೆ ಜಾಸ್ತಿ ಬೇಡಿಕೆ ಆಗ್ಬಿಟ್ಟಿದೆ.
ಹೌದು, ಮೀನಿಗೆ ಜಾಸ್ತಿ. ಸುತ್ತಮುತ್ತ 20 ಕಿಲೋಮೀಟರ್ ನಮ್ಮಷ್ಟು ಚೆನ್ನಾಗಿ ಊಟ ಯಾರು ಕೊಟ್ರೆ ಅಂದ್ರೆ ಅವ್ರ ಬ್ಯಾಡ್ ಕಮೆಂಟ್ ನಮಗೆ ಹಾಕ್ಲಿ ಸರ್. ಉದ್ದೇಶ ಜನಗೆ ಗೊತ್ತು ನಮ್ದು ಹೇಗೆ ಇದೆ ಅಂತ ರೆಸ್ಪಾನ್ಸ್.
ಹಾ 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 ಮುದ್ದೆ, ರೈಸು ಮತ್ತೆ ಅನ್ಲಿಮಿಟೆಡ್.
ಅದಕ್ಕೆ ಸರ್. ಸರ್, ಮುದ್ದೆ ರೈಸು ಅನ್ಲಿಮಿಟೆಡ್ ನಮ್ದು. ಹೌದು, ಮೀನ್ ಬರುತ್ತೆ, ಒಂದ್ ಮೊಟ್ಟೆ ಬರುತ್ತೆ. ಇಲ್ಲ, ಮುದ್ದೆ ರೈಸ್ ಆದ್ಮೇಲೆ ಅನ್ಲಿಮಿಟೆಡ್. ಚಿಕನ್ ಬರುತ್ತೆ, ಮೊಟ್ಟೆ ಬರುತ್ತೆ. ಮೊಟ್ಟೆ ಆಫರ್ ಬಿಟ್ಟಿರೋದು.
ಹಾ ಹಾ
ಮೊಟ್ಟೆ ಆಫರ್ ಬಿಟ್ಟಿರೋ ಜನಗಳಿಗೆ ಒಂದ್ ಮೊಟ್ಟೆ ಫ್ರೀ. ಯಾಕೆಂದ್ರೆ ತುಂಬಾ ಜನ ನಮಗೆ ಆ ಮೊಟ್ಟೆ ಇದೆ, ಆ ಮೊಟ್ಟೆ ಇದೆ ಅಂತ ಕೇಳ್ತಿದ್ರು. ಸೊ ಅವ್ರು ಕೇಳೋದಕ್ಕೆ ಅದಕ್ಕೆ ಯಾಕೆ ಚಾರ್ಜ್ ಮಾಡೋದು, ಇದ್ರಲ್ಲ ಇನ್ಕ್ಲೂಡಿಂಗ್ ಒಂದ್ ಮೊಟ್ಟೆ ಹಾಕ್ಬಿಡೋಣ, ಸೊ ಅದೇ ಅಮೌಂಟ್ ತಗೊಳ್ಳೋಣ ಅಂತ ಹೇಳಿ ಅನ್ಕೊಂಡು ನಾವು ಸ್ಟಾರ್ಟ್ ಮಾಡಿರೋದು ಸರ್.
ಹ್ಮ್ ಹ್ಮ್ ಸರ್, ಈಗ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಇರುತ್ತೆ ಇದು?
ಸರ್, ನಮ್ದು 12 ಗಂಟೆಯಿಂದ ಊಟ ರೆಡಿ ಇರುತ್ತೆ. ರಾತ್ರಿ ತನಕ ಊಟ ಇರುತ್ತೆ.
ರಾತ್ರಿ ಎಷ್ಟು ಗಂಟೆ?
ರಾತ್ರಿ 11:30 ತನಕ ಊಟ ಇರುತ್ತೆ.
ಅಲ್ಲಿವರೆಗೂ ಸಿಗುತ್ತೆ?
ಹೌದು. ಆಮೇಲೆ 5:30ಯಿಂದ ತವಾ ಫ್ರೈ ಸ್ಟಾರ್ಟ್. ಸೀ ಫುಡ್ ಇರುತ್ತೆ.
ಇಲ್ಲೇನೆ?
ಹೌದು, ಸೀ ಫುಡ್ ಇರುತ್ತೆ ಎಲ್ಲಾ ತರದ್ದು. ಆಮೇಲೆ ಕೆರೆಗಳು, ಪಾಂಪ್ಲೆಟ್, ರೂಪ್ಚಂದು, ಭಾಷಾ, ಬೋನ್ಲೆಸ್ ಭಾಷಾ, ಬಂಗಡ, ಆಮೇಲೆ ಎಲ್ಲಾ ತರದ್ದು ಇರುತ್ತೆ ಸರ್.
ಸರ್, ಈಗ ಮೀನಿನ ಬಗ್ಗೆ ತುಂಬಾ ಮಾಹಿತಿ ಗೊತ್ತಿದೆ.
ಪ್ರಾನ್ಸ್ ಅದನ್ನು ಇರುತ್ತೆ. ಹೌದು ಸರ್.
ಮೀನ್ ಎಲ್ಲಿ ಜಾಸ್ತಿ ಹೋಗ್ತದೆ? ಮೀನ್ ಎಲ್ಲಿ
ಸರ್, ಉದ್ದೇಶ ಇವಾಗ ಬೆಂಗಳೂರಲ್ಲಿ ತುಂಬಾ ಜನ ಬಿರಿಯಾನಿ ಮಾಡ್ತಾರೆ. ಬಿರಿಯಾನಿನೇ ತುಂಬಾ ಹೈಲೈಟ್ ಆಗಿರೋದು. ಸೊ ನಾವು ಮೀನ್ ಊಟ ಮಾಡಂತ ಕಾನ್ಸೆಪ್ಟ್ ಇಟ್ಕೊಂಡು ಮೀನ್ ಊಟ ಮಾಡಿರೋದು.
ಅಂದ್ರೆ ಈಗ ಮೀನಿಗೆ ತುಂಬಾ ಬೇಡಿಕೆ ಇದೆ.
ಹೌದು ಸರ್, ಹೌದು. ಯಾಕೆಂದ್ರೆ ಮೀನ್ ತಿಂದ್ರೆ ಒಬ್ಬ ಮನುಷ್ಯ ಸೊ ಮೈಂಡ್ ತುಂಬಾ ಶಾರ್ಪ್ ಆಗುತ್ತೆ. ಆ ಉದ್ದೇಶದಿಂದ ನಾವು ಮೀನ್ ಊಟ ಮಾಡೋ ಉದ್ದೇಶದಿಂದ ನಾವು ಸ್ಟಾರ್ಟ್ ಮಾಡಿರೋದು.
ಯಾಕಂದ್ರೆ ಜೊತೆಗೆ ಎಲ್ಲಾ ಡಾಕ್ಟರ್ಗಳಿಗೆ ಎಲ್ಲ ಚಿಕನ್ ಮಟನ್ ಗಿಂತ ಮೀನ್
ಹೌದು ಸರ್, ತುಂಬಾ ಜನ ಬರ್ತಾರೆ. ಡಾಕ್ಟರ್ ತುಂಬಾ ಜನ ಬರ್ತಾರೆ ನಮ್ಮಲ್ಲಿ.
ಆಲ್ಮೋಸ್ಟ್ ತುಂಬಾ ಆಟೋದವರು, ಕ್ಯಾಬ್ನವರು, ಪಬ್ಲಿಕ್ನವರು, ಅಫಿಷಿಯಲ್, ಮಿಡ್ಲ್ ಕ್ಲಾಸು ತುಂಬಾ ಜನ ಬಂದು ಊಟ ಮಾಡ್ತಾರೆ.
ಎಲ್ಲಾ ತರನು ಬರ್ತಾ ಇದಾರೆ.
ಹೌದು ಸರ್, ಹೌದು.
ಡಾಕ್ಟ್ರೇ ಬರ್ತಿದ್ದಾರೆ ಅಂದ್ರೆ ಇನ್ನುಳಿದವರು ಎಲ್ಲರೂ ಬಂದೇ ಬರ್ತಾರೆ.
ಹೌದು ಸರ್, ಹೌದು ಹೌದು ಸರ್, ಹೌದು.
ಯಾಕಂದ್ರೆ ಡಾಕ್ಟರ್ ಊಟದ ಬಗ್ಗೆ ಮೌಲ್ಯ ಗೊತ್ತಿರುತ್ತೆ ಅದಕ್ಕೋಸ್ಕರ.
ಗೊತ್ತಿರುತ್ತೆ ಸರ್ ಅವರಿಗೆಲ್ಲ ಯಾವ್ದು ಏನ್ ತಿಂದ್ರೆ ಚೆನ್ನಾಗಿರುತ್ತೆ ಅಂತ. ಅವ್ರ ಫುಡ್ ಬಗ್ಗೆ ಅವ್ರಿಗೂ ಗೊತ್ತಿರತ್ತೆ. ಸೊ ಅದಕ್ಕಾಗಿ ಅವರು ಕೂಡ ಪಾರ್ಸಲ್ ಇಲ್ಲ, ಇಲ್ಲೇ ಊಟನೂ ಕೂಡ ಮಾಡ್ತಾರೆ.
ಸರ್, ಈಗ ಈ ಮೀನು ಇಷ್ಟೊಂದು 100 ಕೆಜಿ ವರೆಗೂ ತರ್ತೀವಿ ಅಂದ್ರೆ ಎಲ್ಲಿಂದ ತರ್ತೀರಿ ಸರ್?
ಹೌದು ಸರ್.
ಎಲ್ರಿಗೂ ಅದೊಂದು
ಸರ್, ಸುಂದದ ನಾವು ಡೈರೆಕ್ಟ್ ಆಗಿ ತರ್ಸೋದು ನಾವು.
ಸುಂಕದ ಕಟ್ಟೆಯಿಂದ.
ಸುಂದದ ಕಟ್ಟೆ ಅಂದ್ರೆ ಅವ್ರು ಡೈರೆಕ್ಟ್ ಆಗಿ ನಮ್ಗೆ ಆಂಧ್ರದಿಂದ ಬರೋದು.
ಹಾ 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 ಹಾ
ಆಂಧ್ರದಿಂದ ಅವ್ರು ಇಂಪೋರ್ಟ್ ಮಾಡ್ತಾರೆ ನಮ್ಗೆ. ಸುಂದದ ಕಟ್ಟೆ ಬಂದು ಅವ್ರು ಕಟಿಂಗ್ ಮಾಡಿ ನಮ್ಗೆ ಕೊಡ್ತಾರೆ ಅವರೇ.
ಅಂದ್ರೆ ಒಂದೇ ಕಡೆ ತಗೋತೀರಾ ಡೈಲಿ?
ಹೌದು ಸರ್, ಹೌದು ಸರ್, ಹೌದು, ಫಿಕ್ಸು.
ಫಿಕ್ಸು? ಹಾ ಹಾ ಎಲ್ಲ ಲೋಕಲ್ ಗೀಕಲ್?
ಸೋಮವಾರ ಮಾತ್ರ ನಮ್ದು ರಜೆ ಇರುತ್ತೆ.
ಹಾ ಹಾ
ವೀಕೆಂಡ್ ಅಲ್ಲಿ 6 ಡೇಸು ಓಪನ್ ನಮ್ದು.
ಹಾ
ಯಾವ್ದಾದ್ರು ಹಬ್ಬ ಗಿಬ್ಬ ಇದ್ರೆ ಸೊ ಅದು ಕ್ಲೋಸ್ ಮಾಡ್ತೀವಿ.
ಹಾ ಹಾ
ಅದಿಲ್ಲ ಅಂದ್ರೆ ಸೋಮವಾರ ಮಾತ್ರ ರಜಾ. ಯಾಕೆ ವರ್ಕರ್ಸಿಗೆಲ್ಲ ಸ್ವಲ್ಪ ರೆಸ್ಟ್ ಬೇಕಾಗತ್ತೆ, ನಮಗೂ ಬೇಕಾಗತ್ತೆ.
ಈಗ ಹೌದೌದು, ಬೇಕು. ಹ್ಮ್ ಹ್ಮ್ ಸರ್, 12 ಗಂಟೆಗೆ ಶುರುವಾದ್ರೆ ಎಷ್ಟು ಗಂಟೆ ಖಾಲಿ ಆಗ್ಬಿಡ್ಬೋದು?
ಸೊ ಅದಕ್ಕೋಸ್ಕರ ಸರ್. ಹಾಗೆ 12ರಿಂದ ಸರ್ ರಾತ್ರಿ 11:30 ತನಕ ಊಟ ಇರುತ್ತೆ ಸರ್. ಊಟನೂ ಇರುತ್ತೆ, ತವಾ ಫ್ರೈನೂ ಇರುತ್ತೆ.
ಬರ್ತಾನೆ ಇರುತ್ತೆ. ಹಾ
ಮಧ್ಯಾಹ್ನ ಮಾತ್ರ ತವಾ ಫ್ರೈ ಇರಲ್ಲ. ಯಾಕೆಂದ್ರೆ ನಮಗೆ ಇವಾಗ ಆ ಹುಡುಗರು ನಮಗೆ ಇರೋದ್ರಿಂದ ತವಾ ಫ್ರೈ ಸ್ಟಾಪ್ ಮಾಡಿದೀವಿ.
ಹ್ಮ್ ಹ್ಮ್
ಸ್ವಲ್ಪ ದಿನಗಳಾದ್ಮೇಲೆ ಅದನ್ನು ಕೂಡ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್ ಹ್ಮ್ ಸರ್, ಈಗ ನಿಮಗೆ ಇದ್ರ ಬಗ್ಗೆ ಇಷ್ಟೊಂದು ಹೇಳಿದ್ರಿ, ಎಲ್ಲರೂ ಲಿಮಿಟೆಡ್ ಆಗಿ ಊಟ ಮಾಡ್ತಾರೆ.
ಹೌದು ಸರ್, ಹೌದು ಸರ್.
ನಿಮಗೂ ಒಳ್ಳೆ ಬಿಸ್ನೆಸ್ ಆಯ್ತಿತ್ತು, ಇಂಪ್ರೂವ್ಮೆಂಟ್ ಆಗ್ಬೋದಾಯ್ತು. ನೀವು ಯಾಕೆ ಅನ್ಲಿಮಿಟೆಡ್ ಇಟ್ಟಿದ್ದೀರಾ ಸರ್?
ಸರ್ ಉದ್ದೇಶ ಅಷ್ಟೇ ಸರ್, ಏನಂದ್ರೆ ಜನಗಳಿಗೆ ಇವಾಗ ನಾವು ಲಿಮಿಟೆಡ್ ಊಟ ಏನಕ್ಕೆ ಇಟ್ಟಿಲ್ಲ ಅಂದ್ರೆ ನಾವು ಅನ್ಲಿಮಿಟೆಡ್ ಇಡೋಣ, ಜನ ಹೊಟ್ಟೆ ತುಂಬಾ ಊಟ ಮಾಡ್ಬೇಕು ಉದ್ದೇಶ.
ಹಾ ಹ್ಮ್ ಹ್ಮ್ ಓ, ಅಡಿಕೆ ಪ್ಲೇಟು.
ಅದು ಬೇರೆ ಅಡಿಕೆ ಪ್ಲೇಟ್ ಕೊಡ್ತಾ ಇರೋದು ನಾವು. ಅಡಿಕೆ ಪ್ಲೇಟು ಯೂಸ್ ಅಂತ ಅಡಿಕೆ ಪ್ಲೇಟು.
ಹಾ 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 ಹ್ಮ್ ಹ್ಮ್
ನಾವು ಲಿಮಿಟೆಡ್ ಊಟ ಬೇಡ, ಅನ್ಲಿಮಿಟೆಡ್ ಮಾಡೋಣ ಅಂತ ಆ ಕಾನ್ಸೆಪ್ಟ್ ಇಟ್ಕೊಂಡೇ ಮಾಡಿರೋದು.
ಹ್ಮ್ ಹ್ಮ್
ರೆಸ್ಪಾನ್ಸ್ ಅಷ್ಟೇ. ನಾವು ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದಿರೋರು, ನಾವು ಕೂಡ ಕಾವೇರಿ ನೀರು ಕುಡಿದಿರೋರು.
ಓಕೆ ಓಕೆ
ಉದ್ದೇಶ ನಮ್ಮ ಹೋಟ್ಲ್ ಹೆಸರೇ ಕನ್ನಡದ ಕೈ ರುಚಿ ಅಂತ ಹೆಸರಿಟ್ಟಿರೋ ನಾನು.
ಹೌದು,
ಸೊ ಇವತ್ತು ಉದ್ದೇಶ ನನ್ನ ಜನ ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೆಸಿದ್ದಾರೆ ಫುಟ್ಪಾತ್ ಅಲ್ಲಿ.
ಬ್ರಿಡ್ಜ್ ಮೇಲೆ ಇದ್ದಾಗ.
ಹೌದು, ಅದಕ್ಕೋಸ್ಕರ ನಾವು ಇದೇ ರೇಟ್ ಇಡೋಣ, ಇದೇ ತರಾನೇ ಮಾಡೋಣ ಅನ್ಕೊಂಡು ಇದು ಹೋಟ್ಲ್ ಮಾಡಿರೋ ಸರ್.
ಹಾ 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 ಹಾ
ಅವ್ರು ಕೊಟ್ಟಿರೋಂತ ನಮಗೆ ಒಂದು ದೊಡ್ಡ ಕಾಣಿಕೆ, ದೊಡ್ಡ ಭಿಕ್ಷೆ ತರ ಅಂತ ಅನ್ಕೊಂತೀವಿ ಸರ್ ಜನದ.
ಸರ್, ಈಗ ಇಷ್ಟೊಂದು ಜನ ಬರ್ತಾ ಇದ್ದಾರೆ, ನಿಮ್ಮ ಕೈಲಿ ಕೊಡಕ್ಕೆ ಆಗ್ತಾ ಇಲ್ಲ.
ಹೌದು ಸರ್.
ನಿಮ್ಗೆ ಎಷ್ಟು ಪರ್ಸ್ನಲಿ ಖುಷಿ ಆಗ್ತಾ ಇದೆ?
ಸರ್ ಪರ್ಸನಲ್ ಖುಷಿಗಿಂತ ನಮಗೆ ನನ್ನ ಫ್ರೆಂಡ್ ಇದ್ದಾರೆ ಒಬ್ರು, ಅವರು ಮತ್ತೆ ಇನ್ನೊಬ್ರು ಇದ್ದಾರೆ, ಅವರು ಕೂಡ ನಮ್ಮಪ್ಪ ಅಮ್ಮ ಅವರು. ಇವ್ರು ತುಂಬಾ ಶ್ರಮ ಇದೆ ಹೋಟ್ಲಲ್ಲಿ ಹೇಳ್ಬೇಕಂದ್ರೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಪಟ್ಟಿರೋ ಶ್ರಮೆಯಿಂದ ನಾವು ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದೀವಿ ಸರ್ ಹೇಳ್ಬೇಕಂದ್ರೆ. ನನ್ನ ಫ್ರೆಂಡ್ಸು, ನಮ್ಮ ಅಪ್ಪ ಅಮ್ಮ ಅವ್ರು ನಂಗೆ ತುಂಬಾ ಸಪೋರ್ಟ್ ಮಾಡಿ.
ಸರ್, ಯಾಕೋ ಫ್ರೆಂಡ್? ಹಾ ಹಾ ಈಗಲೂ ನಿಮ್ಮ ಅಪ್ಪ ಅಮ್ಮ ಸಪೋರ್ಟ್ ಮಾಡ್ತಾರಾ?
ಈಗಲೂ 60+ ನಮ್ಮ ಏಜ್ ಆಗಿ ನಮ್ಮ ತಂದೆ ಬೆಳಗಿಂದ ಸಾಯಂಕಾಲ ತನಕ ಕೆಲಸ ಮಾಡ್ತಾರೆ ನಮ್ಮ ತಂದೆಯವರು.
ಹಾ ಅದಕ್ಕೆಲ್ಲ ಹಾ ಹಾ ಹಾ
ನನ್ನ ಫ್ರೆಂಡು ಅಷ್ಟೇ, ನಾನು ಅಷ್ಟೇ. ವರ್ಕರ್ಸ್ ಜೊತೆ ಅವ್ರ ತರಾನೇ ನಾವು ಕೂಡ ಕೆಲಸ ಮಾಡ್ತೀವಿ.
ಹ್ಮ್ ಹ್ಮ್ ಸರ್, ಈಗ ಎಲ್ಲರೂ ಕೂಡ ಬಂದವರೆಲ್ಲರೂ ಮೀನು ಊಟನೇ ಕೇಳ್ತಾ ಇದ್ದಾರೆ.
ಸೊ ಅದು ಉದ್ದೇಶ ಸರ್ ಅದಕ್ಕೆ. ಹಾ ಸರ್, ಹೇಳಿ ಹೇಳಿ ಸರ್.
ಇದು ಮಾಡೋದಕ್ಕೆ ಏನು ಮಂಗಳೂರು ಸೈಡ್ ಭಟ್ರು ಗಿಟ್ರು ಇದ್ದಾರಾ?
ಸರ್ ಏನಕ್ಕಂದ್ರೆ ಯಾರು ಭಟ್ರು ಇಟ್ಕೊಂಡಿಲ್ಲ ನಾವು ಸದ್ಯದಲ್ಲಿ, ಯಾರು ಕೂಡ ಭಟ್ರು ಇಟ್ಕೊಂಡಿಲ್ಲ.
ಹಾ ಮತ್ತೆ?
ಖುದ್ದಾಗೆ ನಾವೇ ಮಾಡ್ತಾ ಇರೋದು. ನಾನೇ ಮೇನ್ ಅದಕ್ಕೆ. ಮೀನ್ ಸಾಂಬಾರ್ ಮಾಡಕ್ಕೆ ಉದ್ದೇಶ ನಾನೇ.
ಹಾ ಹಾ ಹಾ
ನಮ್ ಕೈ ರುಚಿಯಿಂದಾನೇ ಜನ ಇಷ್ಟೊಂದು ಜನ ಬರುತ್ತೆ ಇವತ್ತು ಕೂಡ.
ನೀವೇ ಮಾಡೋದು? ಹಾ ಹಾ
ಭಟ್ರು ಕೆಲವೊಂದು ಜನ ಹುಡುಗರಿದ್ದಾರೆ ಕೆಲ್ಸದವರು, ಅವ್ರಿಗಂತಾನೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ವರ್ಕಿಸ್ ಬಿಟ್ಟಿರೋದು ಕೆಲ್ಸಕ್ಕೆ.
ಹಾ ಹ್ಮ್
ಬಟ್ ಮೀನು ಸಾಂಬಾರ್ ನಾವೇ ಮಾಡೋದು ಖುದ್ದಾಗಿ.
ಅಂದ್ರೆ ನೀವು ಮಂಗಳೂರು ಸೈಡೆಲ್ಲ ಕಲ್ತಿದ್ದು?
ಹೌದು ಹೌದು ಸರ್, ನಾವೇ ಮಾಡೋದು ಖುದ್ದಾಗಿ.
ಹಾ ಹಾ
ಯಾಕೆಂದ್ರೆ ಭಟ್ರ ಮೇಲೆ ಎಕ್ಸ್ಪೆಕ್ಟೇಷನ್ ಇಡಲ್ಲ. ನಾಳೆ ಅವರು ನಾವ್ ಹೇಳ್ಕೊಟ್ರೆ ಇರ್ಬೋದು, ಇಲ್ಲ ಹೇಳ್ದಂಗೆ ಇರ್ಬೋದು, ನಮ್ಮನ್ನ ನಾಳೆ ಕೈ ಕೊಟ್ಟಿರ್ಬೋದು. ಸೊ ನಮ್ ಹುಡುಗರು ತುಂಬಾ ಶ್ರಮ ಪಡ್ತಾರೆ, ಇರೋರು ತುಂಬಾ ಕಷ್ಟ ಪಡ್ತಾರೆ.
ಅಡುಗೆ ಎಲ್ಲ ನೀವೇ?
ಹೌದು, ನಾವೇ ಮಾಡೋದು ಸರ್ ಇವಾಗ.
ಅದಕ್ಕೆ ಈ ಕೈ ರುಚಿ ಹಿಂಗೆ ಕಂಟಿನ್ಯೂ.
ಹೌದು ಸರ್, ಹೌದು ಸರ್.
ಖಂಡಿತ ಸರ್, ಕನ್ನಡದ ಕೈ ರುಚಿ ಅಂತ ಹೆಸರಿಟ್ಟಿದ್ದೀರಾ.
ಹೌದು ಸರ್.
ಆ ಕೈ ರುಚಿ ನಂಬಿ ಬರ್ತಾ ಇದಾರೆ. ಆ ಕೈ ರುಚಿಗೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ನಮ್ಮ ಚಾನಲ್ ಮುಖಾಂತರ ಹಾರೈಸ್ತೀವಿ.
ತುಂಬಾ thanks.
ಒಳ್ಳೇದಾಗ್ಲಿ.
ತುಂಬಾ thanks sir, thank you sir, ತುಂಬಾ thank you.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with You ಚಾನಲ್ಗೆ all the very best. Thank you so much. Jaya Anjaneya.